ಎಂದಾದ್ರೂ ಈ ಭೂಮಿನ ಬಿಟ್ಟು ಪರ್ಮನೆಂಟ್ ಆಗಿ ಬೇರೆ ಗ್ರಹಕ್ಕೆ ಹೋಗ್ಬಿಡ್ಬೇಕು ಅಂತ ಯೋಚನೆ ಮಾಡಿದ್ದೀರಾ? I mean permanent ಆಗಿ, ನೋ ರಿಟರ್ನ್ ಟಿಕೆಟ್. ಇಲ್ಲಿದೆ ಚಾನ್ಸ್. ತಮಾಷೆ ಅಲ್ಲ ಗುರು, ಆಲ್ರೆಡಿ ಎರಡ್ ಲಕ್ಷ ಜನ ಅಪ್ಲಿಕೇಶನ್ ಹಾಕಿ ನೂರು ಜನ ಶಾರ್ಟ್ ಲಿಸ್ಟ್ ಬೇರೆ ಆಗಿದ್ದಾರೆ. ಅದರಲ್ಲಿ ಇಂಡಿಯಾದವ್ರು ಸಹ ಮೂರು ಜನ ಇದ್ದಾರೆ. ಸಂಜೀತ್ ಸಿಂಗ್ ಭಾಟಿಯಾ, ರಿತಿಕಾ ಸಿಂಗ್, ಶ್ರದ್ಧಾ ಪ್ರಸಾದ್. ಇವರೆಲ್ಲ ಭೂಮಿನ ಬಿಟ್ಟು ಮಂಗಳ ಗ್ರಹಕ್ಕೆ ಹೋಗಿ ಸೆಟಲ್ ಆಗೋಕೆ ರೆಡಿ ಇದ್ದಾರೆ. ಎಸ್, ಇವರ ಕನಸುಗಳನ್ನ ನನಸು ಮಾಡ್ತಿರೋದು ಪ್ರೈವೇಟ್ ಏವಿಯೇಷನ್ ಕಂಪನಿಯಾದ Mars one and space X. ಇವರು ಹ್ಯೂಮನ್ಸ್ ನ ಮಂಗಳ ಗ್ರಹಕ್ಕೆ ಕರ್ಕೊಂಡು ಹೋಗಿ ಅಲ್ಲೇ ಜೀವನ ಕಟ್ಕೊಳ್ಳುವಂತ ಸಾಹಸನ ಕೈಗೊಂಡಿದ್ದಾರೆ. ಆದ್ರೆ ಇದು ಒನ್ ವೇ ಟಿಕೆಟ್. ಒಮ್ಮೆ ಹೋದ್ರೆ ನೀವು ಬದುಕಿದ್ರು ಅಲ್ಲೇ, ಸತ್ರು ಅಲ್ಲೇ, ವಾಪಸ್ ಕರ್ಕೊಂಬರೋ ಮಾತೇ ಇಲ್ಲ. ಯಾಕಂದ್ರೆ ಕರ್ಕೊಂಡು ಬರೋದು ತುಂಬಾ risky, expensive and time consuming ಕೂಡ ಹೌದು. ಅಲ್ಲಿ ಉಸಿರಾಡೋಕೆ ಸರಿಯಾಗಿ ಗಾಳಿ ಸಹ ಇಲ್ಲ. ಯಾವಾಗಲೂ ಸೂಟ್ಸ್ ಧರಿಸಿರ್ಲೇಬೇಕು ಆ್ಯಂಡ್ ಡೋಮ್ಸ್ ಒಳಗಡೆನೇ ಬದುಕಬೇಕು. ಇಲ್ಲಿನ temperature minus one twenty five degree Celsius ಇಂದ ಪ್ಲಸ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ ತನಕ ವೇರಿ ಆಗ್ತಿರುತ್ತೆ. ತಡ್ಕೋಬೇಕು. It means ಇದು ವೆಕೇಶನ್ ಅಲ್ಲ, ಸರ್ವೈವಲ್. ಇಂತಹ ಕಷ್ಟದ ವಾತಾವರಣನ ಹೊಂದ್ಕೊಳ್ಳಿ ಅಂತಾನೆ ಇವರಿಗೆ ಏಳು ವರ್ಷ ಟ್ರೈನಿಂಗ್ ಕೊಡ್ತಾರೆ. ಪಾಸ್ ಆದ ನಂತರವೇ ಮಂಗಳ ಗ್ರಹಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇವರು ಹೊಸ ಜಗತ್ತನ್ನ ಸೃಷ್ಟಿ ಮಾಡೋಕೆ ನಾಂದಿ ಆಡ್ತಾರೆ.